ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರಪತ್ರ ಬಿಡುಗಡೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶಿವನಾಪುರ ರಮೇಶ್ ಅವರಿಂದ. ಉಳಿದ ಗಣ್ಯರು ಅವರಿಗೆ ಸಹಕಾರ ಕೊಡಬೇಕಾಗಿದೆ. ಜ್ಯೂಸ್ ಬಿಲ್ವ ಅಡಿಕೆ ಪತ್ರಿಕೆ ಸಹಜ ಸಮೃದ್ಧ ಜತೆಗೂಡಿ ತಂದಿರುವ ಒಂದು ಅರಿವು ಮೂಡಿಸುವ ಕರಪತ್ರ ಬಿಡುಗಡೆ.
ಅಲ್ಲಿ ಬನ್ನಿ ಸರ್, ಆ ಕಡೆ ಕೊನೆಗೆ ಬನ್ನಿ ಸರ್.
ಯಾವ ಈಗ ಕತ್ತರಿಸಿದ್ದು ಇದು ಸಿದ್ದು ಹಲಸು, ತುಂಬಾ ಪ್ರಖ್ಯಾತ ತಳಿ, ಕೆಂಪು.
ಸರ್ ಒಂಚೂರು ಸೈಡ್ ಸರ್. ಸರ್ ಒಂದು ಸ್ವಲ್ಪ ಹಿಂದೆ, ಅವ್ರು ಕಾಣಲ್ಲ, ನಾಗೇಶ್ ಅವ್ರು ಕಾಣಲ್ಲ.
ಈಗಿನದು ಬಂಗಾರ ವರ್ಣದ ಪ್ರಕಾಶ್ ಚಂದ್ರ ಹಲಸು, ಅತಿ ಸಿಹಿ, ಗಾತ್ರ ದೊಡ್ಡದು.
ಸ್ವಲ್ಪ ಈ ಕಡೆ ಬನ್ನಿ.
ಸರ್ ಸ್ವಲ್ಪ ಈಗ
ಬನ್ನಿ ಸರ್.
ಬನ್ನಿ ಬನ್ನಿ, ಇದು ಸೆಂಟರ್ ಸಿಗುತ್ತೆ ಸರ್. ಬನ್ನಿ ಬನ್ನಿ ಸರ್, ಒಳಗಡೆ ಬನ್ನಿ ಸರ್.
ಸರ್ ಇರಿ ಇರಿ ಒಂದು ಸೆಕೆಂಡ್ ಇರಿ ಸರ್, ಒಂದು ಸೆಕೆಂಡ್.
ಉಳಿವಿನ ಹಬ್ಬ. ಮುಂದೆ ಒಂದು ನೂರು ವರ್ಷ, ಇನ್ನೂರು ವರ್ಷದ ಅವಧಿ ಒಳಗಡೆಯಲ್ಲಿ ಅಡಿಕೆ ಇಲ್ಲ.
ಈಗ ಹತ್ತು ವರ್ಷಕ್ಕೆ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ತೆಂಗಿನ ಕತೆ ಏನಾಗಿದೆ ಅಂತಂದ್ರೆ, ಹಾಗೆ ಭತ್ತದ ಕತೆ, ಹಾಗೆ ಸ್ವಲ್ಪ ವಾಲ್ಯೂಮ್ ಕಡಿಮೆ ಮಾಡಿ, ನಾನೇ ಜೋರ ಮಾತಾಡೋದ್ರಿಂದ ಚೂರು ವಾಲ್ಯೂಮ್ ಕಡಿಮೆ ಮಾಡಿ. ಹಾಗಾಗಿ ಇದು ಹಲಸು, ಇದು ಭವಿಷ್ಯದ ಮರ ಅಷ್ಟೇ ಅಲ್ಲ, ವರ್ತಮಾನದ ಮರ. ನಮ್ಮ ಕಡೆ ತೆಂಗಿನ ಕಲ್ಪವೃಕ್ಷ ಅಂತ ಹೇಳಿ ಕರೀತಾರೆ. ಖಂಡಿತ ತಿಪಟೂರು, ತುಮಕೂರು, ಬೆಂಗಳೂರಿನ ಪ್ರದೇಶದ ಏನು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಅರಸೀಕೆರೆ ಆ ಭಾಗ ಖಂಡಿತ ಕಲ್ಪತರು ನಾಡು. ತೆಂಗಲ್ಲ, ಕಲ್ಪತರು ನಾಡು, ಹಲಸಿನ ನಾಡದು. ಅಲ್ಲಿ ನ್ಯಾಚುರಲ್ ಆಗಿ ಬೆಳೆಯುವಂತ ಮರ ಹಲಸಿನ ಮರ ಬರಲ್ಲ. ಅದೇನಿದ್ರು ಕೋಸ್ಟಲ್ಲು, ಕೋಸ್ಟಲ್ ಅಲ್ಲಿ ಬೆಳೆಯುವಂತ ಮರ ತಗೊಂಬಂದು ನಾವು ನೆಟ್ಕೊಂಡು ಅದನ್ನೇ ಕಲ್ಪವೃಕ್ಷ ಅಂತ ಹೇಳಿ ಕರೀತಾ ಇದ್ದೀವಿ. ಅಲ್ಲೊಂದಲ್ಲೊಂದು ಇದ್ದದ್ದು ನಿಜ, ತೆಂಗು ಇಲ್ಲೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕಣಿವೆಯ ಭಾಗಗಳಲ್ಲಿ ಒಂದು ಇನ್ನೂರು ವರ್ಷಗಳ ಚರಿತ್ರೆ ಇದೆ ಅಷ್ಟೇ, ಬರೀ ಕೇವಲ ಇನ್ನೂರು ವರ್ಷಗಳ ಚರಿತ್ರೆ ಇದೆ. ಆದ್ರೆ ಹಲಸಿಗೆ ನೀವು ಎಷ್ಟು ಬೇಕಾದ್ರೂ ಹಿಂದಕ್ಕೆ ಹೋಗ್ಬೋದು, ಎರಡು ಸಾವಿರ, ಮೂರು ಸಾವಿರ, ಎಷ್ಟು ವರ್ಷ ಬೇಕಾದ್ರೂ ಹೋಗ್ಬೋದು. ಅದು ವಿಶೇಷವಾಗಿ ಈಗ ಗಮನವನ್ನ ನಮ್ಮ ಗಮನವನ್ನ ಸೆಳೆದಿದೆ. ಸ್ನೇಹಿತರೆ, ನಾನು ಆರಂಭದಲ್ಲಿ ಶುರು ಮಾಡಬಾರ್ದಾಯ್ತು, ರೆಡಿ ಮಾಡ್ಕೊಂಡಿದ್ದೆ. ಏನು ಅಂತಂದ್ರೆ, ಸಿರಿ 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 ಶ್ರೀ ಪಟ್ರೆ, ಸಿರಿ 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 ಶ್ರೀ ಪಟ್ರೆ, ಹಲಸಿನ ಕಾಯಿಯ ಗುರು ಗುರು, ಹಲಸಿನ ಹಣ್ಣಿನ ಮಹಾಗುರು, ಹಲಸಿನ ದೋಸೆಯ ಜಗದ್ಗುರು. ಈಗ ಹಲಸಿನ ಹುಚ್ಚನಾಗಿದ್ದ ಶ್ರೀಪಟ್ರೆ ಈಗ ಹಲಸಿನ ದೋಸೆಯ ಹುಚ್ಚರಾಗಿ ಬದಲಾಗಿದ್ದಾರೆ. ನಿಮಗೆ ಶ್ರೀಪಟ್ರೆ ಹೆಸರನ್ನ ಕೇಳಿರ್ಬೋದು ನೀವು. ಹದಿನೇಳರಿಂದ ಹದಿನೆಂಟು ಅಡಕೆ ಪತ್ರಿಕೆಯ ಸಂಚಿಕೆಗಳನ್ನ ಹಲಸಿಗೆ ಮೀಸಲಿಟ್ರು. ಹಲಸಿನ ಹಣ್ಣು, ಹಲಸಿನ ಕಾಯಿ, ಹಲಸಿನ ಅಂಗ ಉತ್ಪನ್ನಗಳು ಏನೇನಿದಾವೆ, ಅದರ ಚರಿತ್ರೆ ಯಾವ್ಯಾವ ದೇಶಗಳಲ್ಲಿ ಬೆಳೆಯುತ್ತೆ, ಭಾರತದಲ್ಲಿ ಅದರ ಭವಿಷ್ಯ ಏನು, ಅದರ ಮಾರುಕಟ್ಟೆ ಏನು ಅಂತೇಳಿ ಬಹಳ ಅದ್ಭುತವಾಗಿ ಹದಿನೆಂಟು ಸಂಚಿಕೆಗಳಲ್ಲಿ ಅದನ್ನ ಕಾನ್ಸಂಟ್ರೇಟ್ ಮಾಡಿದ್ರು. ಹದಿನೆಂಟು ಸಂಚಿಕೆಗಳಲ್ಲಿ ಬರೀ ಅಡಿಕೆ ಪತ್ರಿಕೆ ಹೋಗಿ ಹಲಸಿನ ಪತ್ರಿಕೆ ಆಯ್ತು. ಅದಾದ್ಮೇಲೆ ಡೌನ್ ಟು ಅರ್ತ್ ಪತ್ರಿಕೆ, Centre for Science and Environment ಅನ್ನುವ ಒಂದು ಸಂಸ್ಥೆಯ ನೇತೃತ್ವದಲ್ಲಿ ಡೆಲ್ಲಿಯಿಂದ ಬರ್ತಾ ಇರುವಂತಹ Down to Earth, jack fruit, jack of all fruits ಅಂತ ಹೇಳಿ ಮುಖಪುಟದಲ್ಲಿ ಇಡೀ ಸಂಚಿಕೆಯನ್ನು ಅದಕ್ಕಾಗಿ ಮೀಸಲಿಟ್ಟು.
ಶ್ರೀಪಟ್ರೆ ಆರಂಭ ಮಾಡಿದ ಈ ಒಂದು ದೊಡ್ಡ ಆಂದೋಲನ, ಅದನ್ನ ಅಂಬಾಸಿಡರ್ ತರ ಇದನ್ನ ಮುಂದಕ್ಕೆ ತಗೊಂಡೋಗ್ತಾರೆ ಅವರು ಕೆ ಕೃಷ್ಣ ಪ್ರಸಾದ್ ಕೆ ಪಿ ಅವರು. ಸಹಜ ಸಮೃದ್ಧದ ಆರಂಭ ಕಾಲದಿಂದ ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಮ್ಮ ಆ ಚಳುವಳಿಯಲ್ಲಿ ನಾವು ಇದ್ದೀವಿ. ನಾಟಿ ಬೀಜಗಳ ಚಳುವಳಿಯ ಸಂದರ್ಭದಲ್ಲಿ ನಾನೊಂದು ಏಳೆಂಟು ಹಾಡುಗಳನ್ನ ನಾಟಿ ಬೀಜದ ಬಗ್ಗೆ ಬರೆದೆ. ಹಾಗೆ ಹಲಸಿನ ಹಾಡನ್ನು ಬರೆಸಿದ್ರು. ತಡಕಾಡಿ ಹುಡುಕಾಡಿ ಹಲಸಿನ ಚರಿತ್ರೆಯನ್ನು ಬಯಲು ಮಾಡಿದ್ರು. ಹಲಸಿನ ಹಣ್ಣಿನ ಶ್ರೇಷ್ಠತೆಯನ್ನ ಪ್ರಚಾರ ಮಾಡ್ತಾ ಬಂದ್ರು. ಸ್ನೇಹಿತರೆ, ಅಂಟಿದೆ, ಮುಳ್ಳಿದೆ, ಬೇಗ ಕೊಳೆಯುತ್ತೆ ಅಂತ ಹೇಳ್ತಾ ಇದ್ದ ಜನ ಈಗ ಈ ಕಡೆ ಆಕರ್ಷಿತರಾಗಿರೋದಕ್ಕೆ ಒಂದೇ ಒಂದು ಕಾರಣ, ನಮ್ಮ ಪ್ರದೇಶದಲ್ಲಿರುವ ಏಕೈಕ ರಾಸಾಯನಿಕ ಮುಕ್ತ ವಿಷಮುಕ್ತವಾದ ಹಣ್ಣು ಹಲಸಿನ ಹಣ್ಣು. ಚಪ್ಪಾಳೆ ಹೊಡಿ, ಯಾಕೆ ಸುಮ್ಮನೆ ಕೂತ್ಕೊಂಡ್ರೆ ಆಗುತ್ತಾ? ಕೊಡಿ ಅದಕ್ಕೆ ಬೆಲೆ. ನಮ್ಮ ಹಣ್ಣಿಗೆ ನಾವು ಬೆಲೆ ಕೊಡಲ್ಲ, ನಮ್ಮ ಮನೆಯ ಜನಕ್ಕೆ ನಾವು ಬೆಲೆ ಕೊಡಲ್ಲ, ನಮ್ಮ ಪಕ್ಕದ ನಮ್ಮ ಸುತ್ತಮುತ್ತ ಬೆಳೆಯುವ ಗಿಡ ಮರಗಳಿಗೆ ಬೆಲೆ ಇಲ್ಲ, ಏನನ್ನೋ ಪೂಜೆ ಮಾಡ್ತೀವಿ. ಹಾಗಾಗಿ ಸ್ನೇಹಿತರೆ, ಇದೊಂದು ವಿಶೇಷವಾದ ಆಂದೋಲನ, ಇದೊಂದು ಚಳುವಳಿ, ಸ್ವತಂತ್ರ ಚಳುವಳಿ ಮತ್ತೊಂದು ಅಂತ ಹೇಳ್ತೀವಲ್ಲ, ಈಗ ಅನ್ನದ ಚಳುವಳಿ ಆರಂಭ ಆಗಿದೆ. ವಿಷಮುಕ್ತವಾದ ಆಹಾರ ಹುಡುಕಾಡ್ತಾ ಇದೆ. ಅಮೆರಿಕ ಯೂಟರ್ನ್ ತಗೊಂಡು ಕೆಂಪಕ್ಕಿಯ ಕಡೆಗೆ ಪ್ರಯಾಣ ಮಾಡ್ತಾ ಇದೆ. ಜೀವ ಸತ್ವಗಳು ಯಾವುದರಲ್ಲಿ ಇದೆ ಅಂತ ಹುಡುಕಾಡ್ತಾ ಇದೆ. ಮೆಕ್ಸಿಕೋದಲ್ಲಿ ಲಕ್ಷಾಂತರ ಎಕರೆ ಹಲಸಿನ ಪ್ಲಾಂಟೇಶನ್ ಸೃಷ್ಟಿ ಆಗ್ತಾ ಇದ್ದಾವೆ. ಅಲ್ಲಿಂದ ಅಮೆರಿಕಕ್ಕೆ ಬರುತ್ತೆ. ಈಗ ಇದು ರಾಷ್ಟ್ರೀಯ ಮರ ಅಲ್ಲ, ರಾಷ್ಟ್ರೀಯ ಹಣ್ಣಲ್ಲ, ರಾಜ್ಯದ ಹಣ್ಣಲ್ಲ, ಇಡೀ ಜಗತ್ತಿನ ಹಣ್ಣಾಗಿ ಪರಿವರ್ತನೆ ಹೊಂದಿರುವುದಕ್ಕೆ ಕಾರಣ ಅದರಲ್ಲಿರುವ ಅಮೃತ ಸಮಾನ ಜೀವಸತ್ವ. ಅಮೃತ ಸ ಬೀಜದಿಂದ ಹಿಡಿದು ಇಲ್ಲಿ ಈ ಮುಳ್ಳಿರುವಂತದ್ದು ಸೇರಿಸಿ ತೊಳೆದ್ಬಿಟ್ಟು ಇಡಿಯಾಗಿ ಅದನ್ನು ಪುಡಿ ಮಾಡಿ ಮಾರಾಟ ಶುರುವಾಗಿದೆ. ಇಡೀ ಹಣ್ಣು ಅದರಲ್ಲಿ ಯಾವುದು ಎಸೆಯಂಗಿಲ್ಲ, ಒಂದಕ್ಕಿಂತ ಒಂದು ಶ್ರೇಷ್ಠ. ಕೆಲವರು ಹಣ್ಣು ತಿಂದು ಬೀಜ ಎಸೀತಾರೆ. ಈಗ ಬೀಜದಿಂದ ಸಮೃದ್ಧವಾದ ಬೇರೆ ಬೇರೆ ರೀತಿಯಾದ ಪರಿಕರಗಳು ಸೃಷ್ಟಿಯಾಗ್ತವೆ. ಉದಾಸೀನಕ್ಕೆ ಒಳಗಾಗಿದ್ದ ಕೆಟ್ಟ ಹಲಸಿನಕಾಯಿ ಅಂತ ಕರೆಯೋದು ನಮ್ಮ ನಮ್ಮೂರ ಕಡೆಯಲ್ಲಿ ಇದನ್ನ ಕೆಟ್ಟ ಹಲಸಿನಕಾಯಿ. ಈಗ ಒಂದು ಕಾಯಿ ವೇಸ್ಟ್ ಆಗದ ಹಾಗೆ ಅದನ್ನ ಕಾಯಿಯ ಬಳಕೆ ಶುರುವಾಗಿದೆ. ಕಾಯಿ ದೊಡ್ಡ ಪ್ರಮಾಣದಲ್ಲಿ ಬಳಕೆ ಆಗ್ಬೇಕು ಅಂತ ಹೇಳಿ ಹೇಳ್ತಾರೆ ಶ್ರೀಪಟ್ರೆ. ಹಣ್ಣೆಲ್ಲ ಹಣ್ಣಾಗ್ಲಿ, ಆರಂಭದಿಂದ ಪಲ್ಯಗಳು, ಕೂಟುಗಳು, ಪಲಾವ್ಗಳು, ಬಿರಿಯಾನಿಗಳು ಇದರಲ್ಲಿ ಶುರುವಾಗಿದೆ. ಅದರಿಂದ ಅದೆಲ್ಲಕ್ಕಿಂತಲೂ ಈಗ ಅವರ ಕಾನ್ಸಂಟ್ರೇಷನ್ ಯಾವುದು ಅಂತಂದ್ರೆ ದೋಸೆ. ಯಾರಿಗಾದ್ರು ಆಸಕ್ತಿ ಇದ್ರೆ ಈ ಕಾರ್ಯಕ್ರಮ ಆದ್ಮೇಲೆ ದೋಸೆ ಮಾಡೋದು ಹೆಂಗೆ ಅಂತೇಳಿ ನಾನು ನನ್ನ ಹೆಂಡತಿ ಹೇಳ್ಕೊಡ್ತೀವಿ. ನಾವು ದೋಸೆ ಕ್ಯಾಂಪ್ ಮಾಡಿದ್ದನ್ನ ಅವರು ಮಲಯಾಳಂ ಪತ್ರಿಕೆಯಲ್ಲಿ ದೊಡ್ಡ ಪ್ರಚಾರ ಮಾಡಿದ್ರು. ನಾವೆಲ್ಲ ಒಂದು ಏಳೆಂಟು ಕಾವಲಿಗಳನ್ನ ಇಟ್ಟು ದೋಸೆ ಕುಟ್ಕೊಟ್ಟು ಹಳ್ಳಿ ಹಳ್ಳಿಗಳಲ್ಲಿ ಒಂದು ಏಳೆಂಟು ಹಳ್ಳಿಗಳಲ್ಲಿ ಅದನ್ನು ಮಾಡಿದ್ರು. ಈಗ ಎಲ್ಲ ಮನೆ ದೋಸೆ ಕೂತೆ ಎಲ್ಲ ಮನೆ ಹತ್ರ ಸುತ್ತುತ್ತೆ. ಅತ್ಯಂತ ರುಚಿಕರವಾದ, ಒಂದ್ಸಲ ತಿಂದ್ರೆ ನೀವು ಬಿಡಲ್ಲ, ದೋಸೆ ಇಡ್ಲಿ ಅದನ್ನ ಬಿಡೋದಿಲ್ಲ. ಆದ್ರಿಂದ ಸ್ನೇಹಿತರೆ, ಇದೊಂದು ಈ ಮರವನ್ನ ದಾರಿಗಳಲ್ಲಿ ಹೆದ್ದಾರಿಗಳಲ್ಲಿ ನೆಡಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯಿಸ್ತೀನಿ. ಯಾರು ಬೇಕಾದ್ರೂ ತಿನ್ಬೇಕು, ಯಾರು ಗೊಂಡ ತಿನ್ಬೇಕು ಅಂತ ಏನಿಲ್ಲ. ದಾರಿಗಳಲ್ಲಿ ಹೆದ್ದಾರಿಗಳಲ್ಲಿ ಹಲಸಿನ ಮರ ಬರಲಿ, ನಾಟಿ ಮರ ಬರಲಿ. ನಾನು ಕೆಂಪು ಹಲಸು, ಸಿದ್ದು ಹಲಸು ನಮ್ಮ ಮೇಲೆ ಪದ್ಯ ಬರಲೆ. ಶಂಕರ ಹಲಸು ಅಂತ ಹೇಳಿ ನಮ್ಮೂರಿನ ಪಕ್ಕದಲ್ಲೇ ಊರು, ಅದನ್ನ ಸೆಲೆಕ್ಟ್ ಮಾಡಿ ನಮ್ಮ ಕರುಣಾಕರನ್ ಬರಲಿಲ್ಲ. ಕರುಣಾಕರನ್ ಕರುಣಾಕರನ್ ಅದನ್ನು ಮೂರನೇ ಹೆಸರಾಗಿ ನೆನಪಿಸ್ಕೋಬೇಕು ಕರುಣಾಕರನ್ ಅವ್ರನ್ನ. ಅಲ್ಲಿ ನಮ್ಮ ಹಿರೇಹಳ್ಳಿ ಫಾರಂನ ಡೈರೆಕ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ನಮ್ಮೂರಿಗೂ ಬಂದಿದ್ರು, ಹಳ್ಳಿ ಹಳ್ಳಿಗಳಲ್ಲಿ ಹುಡುಕಿ ಮಾಡಿದ್ರು, ಓಕೆ. ಆದ್ರೆ ದುರಂತ ಏನು ಅಂತಂದ್ರೆ, ಬರೀ ನಾವು ಈ ಶಂಕರ ಹಲಸು ಗ್ರಾಫ್ಟೆಡ್, ನೋ ಗ್ರಾಫ್ಟೆಡ್ ಇಪ್ಪತ್ತೈದು ವರ್ಷಕ್ಕೆ ಬಯಸ್ತು, ಅದು ಏಳೆಂಟು ವರ್ಷ ಬೇಕು ಕಾಯಿ ಬಿಡೋದಕ್ಕೆ. ಇವ್ರು ಹೇಳಿದ್ರೆ ಬಿಡಲ್ಲ, ಅವು ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಬಿಡಕ್ಕಾಗಲ್ಲ. ಅವಕ್ಕೆ ಸ್ಟೆಮ್ ದಪ್ಪ ಆಗ್ಬೇಕು, ಇಂಥ ಹಲಸಿನಕಾಯಿ ಬಿಡಬೇಕು ಅಂತ ಅದೇನ್ ಬದನೆಕಾಯ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಬಂದ್ಬಿಡಕ್ಕೆ. ಆದ್ರಿಂದ ನಾಟಿ ಮರಗಳಿಗೆ ಹೋಗ್ಬೇಕು. ನಾಟಿ ಮರದ ಬೀಜ, ಒಳ್ಳೆಯ ನಾಟಿ ಹಣ್ಣುಗಳನ್ನು ಬಿಡುವಂತ ಬೀಜದಿಂದ ಮಾಡಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅದರ ಮೂಲ ಗುಣ, ತಾಯಿಯ ಗುಣ ಬಂದೇ ಬರುತ್ತೆ, ಏನ್ ತೊಂದರೆ ಇಲ್ಲ. ನಾವು ಆಯ್ಕೆ ಮಾಡ್ಕೋಬೇಕಾದ್ರೆ ಹೆಚ್ಚುವಾಗಿ ಆಯ್ಕೆ ಮಾಡ್ಕೊಂಡು ಅದನ್ನ ಮಾಡಬೇಕು. ಸಿದ್ದು ಹಲಸು, ಶಂಕರ ಹಲಸು ಇವೆಲ್ಲ ಪ್ರೀತಿ ಏನು ಅದು ನಡೀಲಿ. ಆದ್ರೆ ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ನೂರೈವತ್ತರಿಂದ ಇನ್ನೂರು ವರ್ಷ ಇರುತ್ತೆ, ನೂರೈವತ್ತರಿಂದ ಇನ್ನೂರು ವರ್ಷದ ವರ್ಷ ಇರುತ್ತೆ. ಇದು ತಲೆಮಾರುಗಳ ಮರ, ಕಾಯುವ ಮರ, ತಲೆಮಾರುಗಳನ್ನ ಕಾಯುವ ಮರ. ಆದ್ರಿಂದ ವಿಷಮುಕ್ತವಾಗಿರುವ ಎಲ್ಲ ಆಹಾರ ನೀವೇನ್ರ ತಿನ್ರಿ, ನೀವೇನ್ರ ತಿನ್ರಪ್ಪ, ಅದರಲ್ಲಿ ವಿಷ ಇರುತ್ತೆ. ನೀವೇನು ಅದರಲ್ಲೇನೋ, ಯಾಕೆಂದ್ರೆ ನಾವೀಗ ವಿಷಕಂಠರಾಗಿದ್ದೀವಿ, ಅದರಿಂದ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಮುಂದಿನ ದಿನಗಳು ನಮಗೆ ಸವಾಲಿನ ದಿನಗಳಾಗಿರುತ್ತೆ. ಹಲಸಿನ ರಾಷ್ಟ್ರೀಯ ಹಬ್ಬ ಆಗದೇ ಇದ್ರೂ ಪರವಾಗಿಲ್ಲ, ರಾಜ್ಯ ರಾಜ್ಯ ಘೋಷಣೆ ಮಾಡಲಿ, ಹಲಸನ್ನ ರಾಜ್ಯದ ಹಣ್ಣು ಅಂತೇಳಿ ಯಾವ ಮುಲಾಜು ಇಲ್ಲದೆ ಇದನ್ನ ಘೋಷಣೆ ಮಾಡ್ಬೋದು. ಆಮೇಲೆ ಒಂದೇ ಬಣ್ಣ ಒಂದೇ ರುಚಿ ಇದು ಲಕ್ಷಣ ಅಲ್ಲ. ನೀವು ಈಗ ಸಿದ್ದು ಹಲಸು ತಗೊಂಡೋಗಿ ಒಂದೇ ರುಚಿ ಒಂದೇ ಹಣ್ಣು, ಹಂಗಲ್ಲ ಹಲಸಿನ ಶಕ್ತಿ. ಮರ ಎಷ್ಟು ಲಕ್ಷ ಮರಗಳಿದ್ರು ಅಷ್ಟು ಲಕ್ಷ ರುಚಿಗಳು. ಮನುಷ್ಯರು ಹೆಂಗಿದೀವಿ ನೋಡ್ರಿ, ಒಬ್ರಿದ್ದಾಗ ಒಬ್ರು ಇಲ್ವಲ್ಲ, ಆ ತರ ನಾಟಿಯ ಗುಣ. ಆ ನಾಟಿ ಮರಗಳನ್ನ ದೊಡ್ಡ ಪ್ರಮಾಣದಲ್ಲಿ ನಾವು ಬೆಳೆಸಬೇಕು. ಮುಂದೆ ಹಾಕಿರೋ ಮರದಿಂದ ಕಿತ್ಕೊಂಡು ತಿಂತಿದೀವಲ್ಲ, ಆ ಮರಗಳನ್ನ ನಾವು ಬಿಟ್ಟು ಹೋಗ್ಬೇಕು. ಆಮೇಲೆ ಇದ್ರ ಜೊತೆಗೆ ಇದರಲ್ಲಿ ನಮ್ಮ ಕೃಷ್ಣ ಪ್ರಸಾದ್ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಮಾಡ್ತಾ ಇರುವಂತಹ ಈ ಆಂದೋಲನ, ಅವ್ರ ಜೊತೆಗೆ ಸೇರಿಸಿ ಸೇರಿರುವಂತಹ ಅನೇಕರು ನನ್ನ ಆನಂದ ಪ್ಯಾಟಿ ಸೇರ್ಕೊಂಡು ಮಲ್ಲಿಕಾರ್ಜುನ ಹೊಸಪಾಳ್ಯ ಇವರೆಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಆಂದೋಲನದಲ್ಲಿ ಭಾಗಿಗಳಾಗಿದ್ದಾರೆ. ಕೈಲಾಸಮೂರ್ತಿ ಮತ್ತಿತರ ಒಂದು ದೊಡ್ಡ ಆಂದೋಲನ ಶುರುವಾಗಿದೆ. ಸ್ನೇಹಿತರೆ, ಹಲಸಿನ ದೋಸೆ, ಹಲಸಿನ ಇಡ್ಲಿ, ವಡೆ, ಬೋಂಡ ನೀವು ತಿನ್ಬೇಕು. ಎಳೆಯ ನೀವು ಎಳೆದಲ್ಲ, ಬಲ್ತಿರುವಂತ ಕಾಯಿ, ಹಣ್ಣಾಗಿರ್ಬಾರ್ದು, ಬಲ್ತಿರುವಂತ ದೋಸೆ, ಇಡ್ಲಿ, ವಡೆ, ಚಿಪ್ಸ್ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಂತಿದ್ರೆ ಆರೋಗ್ಯ ಖಂಡಿತ ಇಂಪ್ರೂವ್ ಆಗುತ್ತೆ. ಶುಗರ್ನವರು ತಿನ್ಬಹುದು ಅಂತೇಳಿ ಸಂಶೋಧನೆಗಳು ಹೇಳ್ತಾ ಇದ್ದಾವೆ. ಶುಗರ್ನವರು ಬೇರೆ ಹಣ್ಣುಗಳಿಗೆ ಸ್ವಲ್ಪ ಕಷ್ಟ, ಈ ಹಣ್ಣುಗಳನ್ನ ತಿನ್ಬಹುದು ಅಂತ ನೀವು ನೋಡ್ಕೋಬೇಕು. ನಿಮ್ಮ ದೇಹ, ಒಬ್ಬರ ದೇಹ ಇನ್ನೊಬ್ಬರ ದೇಹ ತರ ಇರಲ್ಲ, ದೇಹ ಧರ್ಮ ಬೇರೆ ಬೇರೆ. ನೋಡ್ಕೊಂಡು ಅದನ್ನ ಹಲಸನ್ನ ತಿನ್ಬಹುದು ಅಂತೇಳಿ ತಜ್ಞರು ಹೇಳ್ತಾರೆ. ನಾನು ಹೇಳ್ತಾ ಇರೋದಲ್ಲ ಇದು, ತಜ್ಞರು ಅದಕ್ಕೆ ಶಿಫಾರಸ್ ಮಾಡ್ತಾರೆ. ಇದನ್ನ ಒಂದು ಪ್ರಮಾಣದಲ್ಲಿ ತಿನ್ನೋದಕ್ಕೆ ಅವಕಾಶ ಇದೆ ಅಂತೆ. ಆಮೇಲೆ ಜಾಮ್, ಹಪ್ಪಳ, ಹಪ್ಪಳ ಆಗ್ತವೆ. ನೀವು ನಿಮ್ಗೆ ನಾನು ನನ್ನ ಹೆಂಡತಿ ಹಪ್ಪಳ ಮಾಡೋದು ಮೊದಲನೇ ಸಲ, ಒಂದು ಏಳೆಂಟು ವರ್ಷದ ಹಿಂದೆ. ಉದ್ದಿನ ಬೇಳೆ ಇಲ್ಲ, ಕಾಳಿಲ್ಲ, ಏನೂ ಇಲ್ಲ, ಬರೀ ಹಲಸಿನ ಕಾಯಿಯನ್ನ ತೊಳೆಯನ್ನ ತೆಗೆದು ಅದನ್ನ ಇಡ್ಲಿ ತರ ಹಬೆಯಲ್ಲಿ ಬೇಯಿಸಿ ಗ್ರೈಂಡ್ ಮಾಡಿ ಹಪ್ಪಳಕ್ಕೆ ನೀವೇನೇನು ಹಾಕ್ತೀರಾ, ಉಪ್ಪು, ಖಾರ, ಮೆಣಸು, ಜೀರಿಗೆ ಏನೇನು ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಇದೆ ಅದ್ರೊಳಗಡೆ ಹಾಕಿ ಉಂಡೆ ಕಟ್ತಾ ಇದ್ರೆ ಆಶ್ಚರ್ಯವೋ ಆಶ್ಚರ್ಯ. ನಿಮ್ಗೆ ಅದು ಉಂಡೆ ಅಷ್ಟು ಚೆನ್ನಾಗಿ ಬರುತ್ತೆ. ನೀರ್ ಹಾಕಿ ಬೇಯಿಸಬಾರ್ದು. ಒಂದು ಒಂದು ಎಚ್ಚರಿಕೆ ಏನು ಅಂತಂದ್ರೆ ನೀರ್ ಹಾಕಿ ಬೇಯಿಸಂಗಿಲ್ಲ. ಅದನ್ನ ಬರೀ ಹಬೆನಲ್ಲಿ ಬೇಯಿಸಿದ್ರೆ ಒಳ್ಳೆ ಉಂಡೆ ಆಗುತ್ತೆ. ಅದನ್ನ ಪ್ರೆಸ್ ಅಲ್ಲಿ ಒತ್ತೋದು, ಚೆನ್ನಾಗಿ ಬಿಸಿಲಿರ್ಬೇಕು. ಚೆನ್ನಾಗಿ ಬಿಸಿಲಿರುವಂತದ್ದು ಕಡೆನಲ್ಲಿ ಒಣಗಿಸ್ಬಿಟ್ರೆ ನಿಮಗೆ ಅಲ್ಟಿಮೇಟ್ ಹಪ್ಪಳ ನಮಗೆ ಸಿಗುತ್ತೆ. ಸ್ನೇಹಿತರೆ, ನನಗೆ ಹತ್ತರಿಂದ ಹದಿನೈದು ನಿಮಿಷ ಅಂತ ಹೇಳಿದ್ರೆ ನಾನು ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಒಂದು ಹಲಸು ತಿನ್ನಿ, ದೊಡ್ಡ ಪ್ರಮಾಣದಲ್ಲಿ ಹಲಸನ್ನ ಊಟ ತರ ಮಾಡಿ. ಒಂದ್ ತೊಳೆ ತಿನ್ನೋದು, ಎರಡು ತೊಳೆ ತಿನ್ನೋದು ಅಲ್ಲ, ಹಲಸು ಹೊಟ್ಟೆ ತುಂಬಾ ತಿನ್ನಿ, ಏನು ಆಗಲ್ಲ. ಕಾಯಿ ಏ ಕಾಯಿನಲ್ಲಿ ದೋಸೆ ಮಾಡಿದ್ರೆ ಹೊಟ್ಟೆ ನೋವಲ್ವಾ? ಹೊಟ್ಟೆ ತುಂಬಾ ದೋಸೆ ತಿಂದಿದ್ದೀವಿ, ತಿನ್ಸಿದೀವಿ, ನೂರಾರು ಜನಕ್ಕೆ ತಿನ್ಸಿದೀವಿ, ಏನೇನು ಆಗಿಲ್ಲ. ಮಕ್ಕಳಿಗಂತೂ ಮಜವೋ ಮಜಾ. ಸ್ವೀಟ್ ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು, ಅದೆಲ್ಲ ನಿಮಗೆ ಅನೇಕ ವಿಚಾರಗಳು ಗೊತ್ತಿದೆ. ಸ್ನೇಹಿತರು, ವೇದಿಕೆಯಲ್ಲಿರುವ ಎಲ್ಲರಿಗೂ.
ಏನಾದ್ರೂ ಮಾಡಿ ಇದಕ್ಕೊಂದು ಹಿತೈಷಿ ಆಡಬೇಕು. ಯಾಕೆಂದ್ರೆ ಇವತ್ತು ಸಿಪ್ಸು ಹಲಸು ಅದೊಂದು ಜನಗಳಿಗೆ ಹುಚ್ಚು ನೋಡಿ. ಬೆಂಗಳೂರಲ್ಲಿ ಅದೆಲ್ಲಿ ಕೆಂಪಲ್ಸ್ ತರ್ತಾರೋ ಗೊತ್ತಿಲ್ಲ, ಇದೊಂಥರ ಮಾಫಿಯಾ ತರ. ನಿಮ್ಗೆ ಇಡೀ ಬಾಂಬೆವರೆಗೂ ಕೆಂಪಲ್ಸನ್ನ ಕಳಿಸ್ತಾರೆ. ಇನ್ನೂರು ರೂಪಾಯಿ ಇವತ್ತು ಹಾಕಿರೆ ಇನ್ನ ನಾಲ್ಕು ವರ್ಷ ಕಣ್ಣುಗಳು ತೆಗಿಬಹುದು.
ಈಗ ನಾನು ಕೋವಿಡ್ ಟೈಮಲ್ಲಿ ಹಾಕಿದ್ದು ಮೊದಲನೇ ಕೆಂಪು ಹಲಸು ಶುರುವಾಯಿತು. ಒಂದು ಹದಿನೈದು ಕಾಯಿ ಇದಾವೆ. ಬಹುಶಃ ಮುಂದಿನ ವರ್ಷ ಹಿಂಗೇರ್ತಾ ಹೋಗುತ್ತೆ. ಅಂದ್ರೆ ಕೃಷ್ಣಮೂರ್ತಿ ಅವ್ರು ಏನ್ ಹೇಳಿರೋ ಅದು ಬಹಳ ಮುಖ್ಯ. ಸಂರಕ್ಷಣೆ, ಸಾಗುವಳಿ, ಒಂದಷ್ಟು ಹಣ ಮಾಡ್ಕೊಳ್ಳೋದು ಜೊತೆ ಜೊತೆಗೆ ಹೋಗ್ಬೇಕು. ನಮ್ಮ ನೆಲದ ಮೂಲ ತಳಿಗಳು ಉಳಿಬೇಕು. ಯಾಕೆಂದ್ರೆ ಹಲಸು ಹುಟ್ಟಿರದೆ ಪಶ್ಚಿಮ ಘಟ್ಟಗಳಲ್ಲಿ. ಜ್ಞಾಪಕ ಇರಲಿ, ಹಲಸು ಎಲ್ಲೂ ಹುಟ್ಟಿಲ್ಲ, ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಹಲಸು ಹುಟ್ಟಿ ಹರಡೋಗಿರೋದು. ಹಾಗಾಗಿ ಸಾಕಷ್ಟು ತಳಿಗಳಿದೆ. ನಾವೊಂದು ತರಬೇತಿಯನ್ನು ಕೂಡ ಒಂದು ಕ್ಲೋಸ್ಡ್ ಇದಕ್ಕೆ ಮಾಡಿದ್ದೀವಿ. ರಮೇಶ್ ಮತ್ತು ಕೃಷ್ಣಮೂರ್ತಿ ತರದ ಗೆಳೆಯರಿರ್ತಾರೆ. ಏನಾದ್ರೂ ಮಾಡಿ ನಾವು ಹಲಸನ್ನ ಒಂದು ರೊಕ್ಕದ ಬೆಳೆ, ಹಣದ ಬೆಳೆಯಾಗಿ ಮಾಡಬೇಕು. ಯಾಕೆಂದ್ರೆ ನಾವು ಮಾತು ಮಾತಿನ ನಡುವೆನೆ ಆರ್ಥಿಕವಾಗಿ ರೈತರನ್ನ ಸಬಲರಾಗಿ ಮಾಡದೇ ಇದ್ರೆ ಯಾವುದು ಸಂರಕ್ಷಣೆ ಉಳಿಯಲ್ಲ. ಇವತ್ತು ಸರ್ಕಾರ ಇಲ್ಲದೆ ಹಲಸು ಮೇಳ ಮಾಡ್ತೀವಿ ಅಂದ್ರೆ ರೋಟರಿ ಕ್ಲಬ್ನಂತ ಗೆಳೆಯರು, ಈ ತರದ ಒಂದು ಸಾಮಾಜಿಕ ಬದ್ಧತೆ ಇರೋ ಅಂತರು, ಆಸಕ್ತಿ ಇರೋದ್ರಿಂದ ಇದು ನಮ್ಗೆ ಹೆಮ್ಮೆ. ಯಾವ ಸರ್ಕಾರದ ಹಣ ಕೇಳದೆ ನಾವು ಮೇಳ ನಡೆಸ್ತೀವಿ. ಆದ್ರೆ ಈ ಮೇಳ ಈಗ ನಾವು ಹೈದರಾಬಾದ್ಗೆ ಹೋಗ್ತಾ ಇದ್ದೀವಿ, ನಾಗ್ಪುರ್, ಭೋಪಾಲ್, ಮಧ್ಯಪ್ರದೇಶದಲ್ಲಿ, ಸೆಂಟ್ರಲ್ ಇಂಡಿಯಾದಲ್ಲಿ ಕೆಂಪು ಗೊತ್ತಿಲ್ಲ. ಅಂದ್ರೆ ಇನ್ನತ್ತು ವರ್ಷ ನಾವು ಹಲಸಿನ ಜೊತೆ ಆಟ ಆಡ್ಬೋದು. ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಿಡಗಳನ್ನ ಹುಡುಕಿ. ಯಾಕೆಂದ್ರೆ ನಾನು ಬೀಜದಿಂದ ಗಿಡ ಮಾಡ್ತೀನಿ ಅನ್ನೋ ಇವತ್ತು ನಾವು ಮಾರ್ಕೆಟ್ ಬರಬೇಕಿತ್ತು. ಇಷ್ಟು ಮೇಳಗಳಾದ್ರೂ ಕೂಡ ನಮ್ಗಿನ್ನ ಕೆಂಪಲ್ಸು ಸಿಗ್ತಾ ಇಲ್ಲ, ತೂಪ್ಗೆರೆ ಸಿಗ್ತಾ ಇಲ್ಲ, ಲಾಲ್ಬಾಗ್ ಮಧುರಾ ಸಿಗ್ತಾ ಇಲ್ಲ, ಅದ್ರ ಜೊತೆ ತಳಿಗಳು ಸಿಗ್ತಾ ಇಲ್ಲ. ಒಂದು ಎರಡು ತಿಂಗಳಿಂದ ಶುರು ಮಾಡ್ತೀವಿ, ಮೇಳ ಮಾಡೋಣ ಮೇಳ ಮಾಡೋಣ, ನಿಮ್ಮ ಹೊಲದಲ್ಲಿರೋ ತರ್ರಿ ಮಾರ್ರಿ ಅಂತ. ಅದು ನೆಲಕ್ಕೆ ಬಿದ್ದು ಹಾಳು ಮಾಡ್ತಾರೆ ಬಿಟ್ರೆ ಅದನ್ನ ಹಣ ಮಾಡ.
ಅಂಡ್ ಇಷ್ಟು ಸವಿವರವಾಗಿ ಹಲಸಿನ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಮ್ಮ ಕೃಷ್ಣ ಪ್ರಸಾದ್ ಅವರು ಮೈಸೂರಿನಲ್ಲಿ ಹಲಸು ಮೇಳನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಅಂಡ್ ನಿಜವಾಗ್ಲೂ ಅವರ ಕಾರ್ಯಕ್ಕೆ ನಾವೆಲ್ಲ ಆ, ನಿಜವಾಗ್ಲೂ ಅಪ್ರಿಸಿಯೇಷನ್ ಮಾಡಲೇಬೇಕು. ಅಂಡ್ ಜೊತೆಗೆ ನಮ್ಮ Rotary Club of Mysuru West ಪ್ರತಿ ವರ್ಷ ಆ, ಅವರ ಯಾವುದೇ ತರ ಸಹಜ ಸಮೃದ್ಧಿದು ಮೇಳಗಳಿದ್ರೆ ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ. ಜೊತೆಗೆ ಇನ್ನೊಂದು ಸಂತೋಷ ವಿಚಾರ ಅಂತಂದ್ರೆ, ನಮ್ಮ ಊರಿನ ಪಕ್ಕದವರಾದ ನೂರಲ್ಗುಪ್ಪೆ ಅವರು ಒಬ್ರು ಆ, ನಮ್ಮ ಜೊತೆ ಇದ್ದಾರೆ. ಅಂಡ್ ಹಲಸು ಕೃಷಿನಲ್ಲಿ ಅವರು ಒಂದು ಕಾರ್ಯಕ್ರಮ ತೊಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇನ್ನೂ ಖುಷಿ ಆಗುತ್ತೆ. ಜೊತೆಗೆ ಇವತ್ತು ಹಲಸು ಮೇಳದಲ್ಲಿ ಈ ಪ್ರತಿ ವರ್ಷದಲ್ಲಿ, ಇಷ್ಟು ವರ್ಷದಲ್ಲಿ ಈ ವರ್ಷ ತುಂಬಾ ಹಲಸನ್ನ ಗಿಡಗಳಾಗ್ಬೋದು, ಹಣ್ಣುಗಳಾಗ್ಬೋದು ಪ್ರದರ್ಶನಕ್ಕಿಟ್ಟಿದ್ದಾರೆ. ಆದಷ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಅಂಡ್ ಜೊತೆಗೆ ನಿಮ್ಮ ಸ್ನೇಹಿತರು, ಅಕ್ಕಪಕ್ಕದ ಮನೆಯವರಿಗೆ ಈ ತರ ಮೇಳಗಳನ್ನ ಬಂದು ಅಟೆಂಡ್ ಮಾಡೋದಕ್ಕೆ ಅವರಿಗೆ ವಿಚಾರನ ತಿಳಿಸಿ ಈ ಹಲಸು ಕೃಷಿಕರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಕೊತೀನಿ. ಜೊತೆಗೆ ಕೃಷ್ಣ ಪ್ರಸಾದ್ ಕೃಷ್ಣಮೂರ್ತಿ ಸರ್ ಹೇಳ್ತಾ ಇದ್ರು, ಹಲಸಿನಲ್ಲಿ ತುಂಬಾ ವಿಧವಾದ ಆ, ವಿಚಾರ ವಿವಿಧ ಅಡುಗೆಗಳನ್ನು ಮಾಡ್ತಾರೆ ಅಂತೇಳಿ ಒಂದ್ ಹೇಳಕ್ ಇಷ್ಟಪಡ್ತೀನಿ. ರೀಸೆಂಟ್ ಆಗಿ ಒಂದು ಬ್ರಾಹ್ಮಣರ ಮನೆ ಊಟದಲ್ಲಿ ಒಂದು ಕಬಾಬ್ ಇಟ್ಟಿದ್ರು. ಏನ್ ಸರ್, ಬ್ರಾಹ್ಮಣರ ಮನೆ ಊಟದಲ್ಲಿ ಕಬಾಬ್ ಹೆಂಗ್ ಬಂತು ಅಂತ. ಅದು ಹಲಸಿನ ಕಾಯಿನಿಂದ ಮಾಡಿರ್ತಕ್ಕಂಥ ಒಂದು ಕಬಾಬು. ಅದು ಈಗಿನ ದಿವಸದಲ್ಲಿ ತುಂಬಾ ಫೇಮಸ್ ಆಗೋಗಿದೆ. ಒಬ್ಬೊಬ್ಬರು ಒಂದೊಂದ್ ತರದಲ್ಲಿ ಮಾಡ್ತಾರೆ. ಅಂದ್ರೆ ನಮ್ಮ ವೆಜಿಟಬಲ್ ನ ವೆಜಿಟಬಲ್ ಬರೀ ಹಣ್ಣಲ್ಲ, ಹಲಸಿನ ಹಣ್ಣು ಅಂತಿದ್ದ, ಈಗ ಅದು ವೆಜಿಟಬಲ್ಗೂ ಸೇರ್ಕೊಂಡಿದೆ. ಆ ತರ ವಿಧ ವಿಧವಾದ ಬಗೆಯ ಅಡಿಗೆಗಳು ಮತ್ತೆ ಇದನ್ನು ಬೆಳೆಯೋದು ಯಾವ ತರ ಅನ್ನೋದ್ರ ಬಗ್ಗೆ ಕೆಲವು ಟ್ರೈನಿಂಗ್ಗಳು ಇಟ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ಅಟೆಂಡ್ ಮಾಡಿ ಈ ಕಾರ್ಯಕ್ರಮವನ್ನ ಸಕ್ಸಸ್ಫುಲ್ ಆಗಿ ಆ, ಆಗೋದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳಿಸಿ ಹೇಳಿ ನಮ್ಮ Rotary Club of Mysuru West ಮತ್ತು ಸಹಜ ಸಮೃದ್ಧಿಯ ಈ ಕಾರ್ಯಕ್ರಮ ಇದೇ ತರ ಪ್ರತಿ ವರ್ಷ ನಡೀಲಿ ಅಂತ ಹೇಳಿ.